ಇದ ಕಡೆ ಕಿಡ್ರಿ, ಇದ ತೋತೀವಂತ್ರಿ ನಾವು. ಏನ್ವಾ ಗಿರ್ಜಾವ್ ಕಾಕಿ ರಾಜವ್ ಕಾಕಿ, ಮತ್ತೆ ಇದ್ರಾಗ ಏನಾರು ನೋಡ್ತೀರನು ಮತ್ತೆ?
ಅಯ್ಯ ಬೇಡವಾ, ನಮ್ಗೆ ನಾವೇನು ಬೇಡ, ನಾವು ಇದ್ರಾಗ ನೋಡ್ತೀವಿ. 8,000 ರೂಪಾಯಿ ಅಂದಾರಲ್ಲ, ಮತ್ತೆ ಇದ್ರಾಗ ನೋಡ್ತೀವಿ ನಾವು. ಇವ ಚಂದ ಅನಿಸ್ತಾವ, ಇವ ನೋಡ್ತೀವಿ.
ಹೌದ್ರಿ? ಆತ್ ತೋರಿ ನೋಡ್ರಿ, ನಾವು ನೋಡಮತ್ತ. ಮತ್ತೆ 8,000 ರೂಪಾಯಿ ಅಂದಾರ, 4,000 ರೂಪಾಯಿ ಕೊಡಂಗಾರನ್ ಕೇಳ್ತೀನಿ ಅಂತ ನಾ ಬಾರ್ಗೇನಿಂಗ್ ಮಾಡ್ತೀನಿ. ಓನರ್ ಜೊತೆ ಮಾತಾಡ್ತೀನಿ, ಓನರ್ ಪರಿಚಯ ಇದ್ದವನಲ್ಲ, ಮಾತಾಡ್ತೀನಿ ನೋಡ್ರಿ. ಮತ್ತೆ ನೀವು ನಿಮ್ಗೆ ಯಾವ್ದು ಪಸಂದ್ ಅನಿಸ್ತದ ಅದು ಕಡೆ ಕೇಳ್ರಿ. ಹಾಂ.
ಅಯ್ಯ ಲಕ್ಷ್ಮಿ, ಹೌದಾ? 4,000 ರೂಪಾಯಿ ಕೊಡ್ತಾನಂದಿ, ಮತ್ತೆ ಅವ ಫಿಕ್ಸ್ ರೇಟ್ ಅನ್ನಕತ್ತಾನ, ನೀ ನೋಡಿದ್ರೆ 4,000 ರೂಪಾಯಿ ಕೊಡಿಸ್ತೀನಿ ಅನ್ನಕತ್ತಿ, ಅದಂಗ?
ಅಯ್ಯ ಕಾಕಿ ಕೇಳಮ್ಮ ತಗೋರಿಲ್ಲ, ಅದ್ರಾಗ ಏನೈತಿ? ಮತ್ತೆ ಈ ಸೀರೆ ತೊಗೊಳಕತ್ತೀವಿ ಕೊಡಂಗನ. ಹಾಂ ನೋಡಮ್, ಕೇಳ್ತೀನಿ ನಾ, ಕೇಳ್ತೀನಿ ಓನರ್ಗೆ ಕೇಳ್ತೀನಿ, ಮಾತಾಡ್ತೀನಿ ಅಂತ. ಹಾಂ ಇವನಂತಕೇನು ಮಾತಾಡೋದು ಬೇಡ, ಪಾಪ ಇವರು ಸೀರೆ ತೋರ್ಸೋರ, ಇವ್ರೇನು ಓನರನು, ಓನರ್ ಅಂತ ಮಾತಾಡ್ತೀನಿ ನಾ.
ಅಲ್ಲ ಗಿರ್ಜಿ, ಈಗ ಯಾಕ ಇಟ್ಟು ಮಾತಾಡಕತ್ತಾಳಲ್ಲ, ನನಗೆ ಯಾಕ ಡೌಟ್ ಹೊಂಟದವ ಇವ. ಅಲ್ಲ, ಯಾವತ್ತು ನಮ್ಮ ಪರವಾಗಿ ಮಾತಾಡೋದಕ್ಕೆ ಇವತ್ತು ಸೀರಿನಾಗ ಈ ಪರಿ ಇದು ತೋರ್ಸ್ಲಕತ್ತಾಳ, 4,000 ರೂಪಾಯಿ ಕೊಡಿಸ್ತೀನಿ ಅನ್ನಕತ್ತಾಳ. ಅಯ್ಯ ಕುಡಿಸ್ಲಕ್ ಬಿಡು, ನಮ್ಗೇನ್ ಗಂಟು ಹೋಕ್ಕೈತಿ? ಅಲ್ಲ, ಇವತ್ತು ಯಾವ ದೇವ್ರ ಪುಣ್ಯ ಕೊಟ್ಟಾನ, ಯಾವ ದೇವ್ರ ಬುದ್ಧಿ ಕೊಟ್ಟಾನ ಯಾರಿಗೆ ಗೊತ್ತದ? ಅದಕ್ಕೆ ನಮ್ಮ ಪರವಾಗಿ ಮಾತಾಡಕತ್ತಾಳ, ಇರ್ಲಕ್ ಬಿಡುಲ್ಲ. 8,000 ರೂಪಾಯಿ ಕೊಡೋ ಸೀರೆ 4,000 ರೂಪಾಯಿ ಕೊಡ್ಸಿದ್ಲಂದ್ರ ಎರಡೆರಡು ಸೀರೆ ತೊಳಮು, ಅದ್ರಾಗ ಏನೈತಿ? ಹಾ ಹಂಗಂತಿ? ಆತ್ ತಗೋ, ಹಂಗ ಮಾಡು ಮತ್ತೆ. ಆತ್ ತೋರ್ವ ಲಕ್ಷ್ಮಿ, ನಾವು ಇವತ್ತು ಹೋತೀವಿ, ಮತ್ತೆ ಕೇಳು ಓನರ್ಗ, ಕೇಳ್ಕಿಸಿಂದ್ರ ಮಾತಾಡು.
ಹೌದ್ರಿ, ಅಂದ್ರೆ ಫಿಕ್ಸ್ ರೀ, ಅವತ್ತು ಹೋಗ್ತೀರಿಲ್ಲ? ಆತ್ ತೋರಿ, ನೈಟ್ ಓನರ್ ಜೊತೆ ಮಾತಾಡಿ ಬರ್ತೀನಿ ಅಂತ ಇಲ್ಲೇ ಕುಂದ್ರಿ ನೀವು. ಹಾಂ ನೋಡ್ರಿ, ದಿನ ಏನಾರು ನೋಡ್ತಿದ್ದಂದ್ರೆ ನೋಡ್ರಿ. ಕವಿತಾ, ನಿಂಗೆ ಅದ ಸೀರೆ ಇರ್ಲಕ್ಕಲ್ವಾ?
ಹ್ಞೂ ರೀ ಕಾಕು, ನಂಗೆ ಅದ ಇರ್ಲಾಕ್ರಿ.
ಸರ್ವಕ್ಕ ನೀ ಇಲ್ಲ ಕುಂದ್ರ ನಾ ಒಂದಿಟ್ಟು ಓನರ್ ಜೊತೆ ಮಾತಾಡ್ತೀನಿ. ಮತ್ತು ಪಾಪ ಕಾಕಿದವರು ಇಬ್ರು ಆಸೆ ಪಟ್ಟಾರ, ಅವರಿಬ್ರು ಸೀರೆ ನೋಡ ಮತ್ತೆ ಬಾರ್ಗೇನಿಂಗ್ ಮಾಡ್ತೀನಿ. ಮತ್ತೆ ಕಡಿಮೆ ಕೊಟ್ಟನಂದ್ರೆ ತೋಳ, ಮತ್ತೆ 1,000 2,000 ಕಡಿಮೆ ಮಾಡಂಗನ ನೋಡ ಮತ್ತೆ. ಹಾಂ ಹ್ಞೂ ಆಯ್ತು, ಹೋಗಿ ಬನ್ನಿ ಮಾತಾಡ್ ಮತ್ತೆ. ಏನ್ರಿ ಅಣ್ಣವ್ರ, ಎಲ್ಲರಿ ರೀ ಮಾಲಕ್ ಎಲ್ಲರ ಅಂಗಡಿ ಮಾಲಕ್ ರೀ, ಜರ ಮಾತಾಡ್ತೀನಿ ಅಂತ ಅವ್ರ ಜೊತೆನ.
ಹೊರಗಾರ ನೋಡ್ರಿ ಅಕ್ಕೋರ, ಹೊರಗಿದ್ರಬೇಕ್ರಿ, ಹೊರಗೆ ಕೂತಿರ್ತಾರ ಅವರು. ಕೇಳ್ರಿ ಮತ್ತೆ ನೀವು ಕಡಿಮೆ ಕೊಡ್ತೀರಂದ್ರೆ ನೋಡ್ರಿ. ನನಗೆ ಅನ್ಸಿದ ಮಟ್ಟಿಗೆ ಕಡಿಮೆ ಕೊಡಂಗಿಲ್ಲ ಅನಿಸ್ತದ್ರಿ. ಮತ್ತೊಂದ್ಸಲ ಕೇಳ್ತೀರಂದ್ರೆ ಕೇಳ್ರಿ, ಮತ್ತೆ ಪರಿಚಯ ಯಾರು ಅಂತೀರಿ ಕೇಳಿ ನೋಡ್ರಿ. ಅವ್ರು ಕೊಟ್ರೆ ನಾವು ಕೊಡ್ತೀವಿ, ನಮ್ಗೇನಿಲ್ರಿ.
ಆಯ್ತು ತೋರಿ, ಅದಕ್ಕೆ ಅಲ್ಲೇನ್ರಿ ನಾವು ಅವ್ರಿಗೆ ಕೇಳ್ತೀನಿ ಅನ್ನಕತ್ತೀನಿ ರೀ. ನಾವು ಹೋಗಿ ಮಾತಾಡಿ ಬರ್ತೀನಿ, ನೀವು ಕೂಡ್ರಿ.
ಓಹೋ, ಏನ್ರಿ ಲಕ್ಷ್ಮಿ ಅಕ್ಕರ, ಅಪರೂಪ ಬಿಟ್ಟಿರಲ್ಲ ಅಂಗಡಿಗೆ ಬರೋದು. ಮತ್ರಿ ಆರಾಮರಿಲ್ರಿ ಎಲ್ಲ? ನಿಮ್ಮ ಮಾಲಕರು ಮನ್ಯಾಗ ಎಲ್ಲ ಆರಾಮಾರಿ?
ಆರಾಮರ ನೋಡ್ರಿ ಕುಲ್ಕಣರ, ನೀವು ಆರಾಮಿರಿಲ್ರಿ?
ಹ್ಞೂ ಆರಾಮಿ ನೋಡ್ರಿ. ಅಂದಂಗೆ ಏನು ಸೀರೆ ತೊಳಕ್ ಬಂದಿರಿ ಅಕ್ಕೋರ?
ಹ್ಞೂ ರೀ, ಸೀರೆ ತೊಳೋದಿತ್ರಿ. ಅದ ಮೊನ್ನೆ ಮದುವೆ ಆಯ್ತಲ್ರಿ, ಮತ್ತು ನಮ್ಮ ಭಾವನ ಮಗಳದು, ಆಕಿಗೆ ಒಂದು ಸೀರೆ ತೊಳೋದಿತ್ತ ಬಂದೀವ್ರಿ. ಅಂದಂಗೆ ಕುಲ್ಕಣರ, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು ನೋಡ್ರಿ ನಂಗೆ.
ಏ ಏನು ಹೇಳ್ರಲ್ಲ, ಮಾಡೋಣಂತ, ಅದ್ರಾಗ ಏನೈತಿ?
ಏನಿಲ್ರಿ, ಅದ ನಮ್ಮ ಮನ್ಯಾಗ ಗಿರ್ಜವ್ವ ರಾಜವ್ವ ಗೊತ್ತಲ್ರಿ ನಿಮ್ಗೆ? ಹ್ಞೂ, ನಮ್ಮ ಭಾವನ ತಂಗಿದವ್ರಿ.
ಏ ಗೊತ್ತು ಬಿಡ್ರಲ್ಲ. ಹ್ಞೂ, ಇಲ್ಲಿ ಯಾರಲ್ಲ ಮದುವೆ ಆದ್ರೂ ಗಂಡನ ಮನೆ ಬಿಟ್ಟು ಇಲ್ಲೇ ಬಂದಾರಲ್ಲ, ಗೊತ್ತದ ಬಿಡ್ರಿ. ಯಾಕ್ರಿ?
ಅದ ರೀ, ನಾವು ನಮ್ಮ ಪೋರಿಗೆ ಸೀರೆ ತೊಗೊಂಡ್ರತಕ್ ಬಂದೀವ್ರಿ. ಜೊತೆ ಅವರು ಬೆನ್ನ ಹತ್ತಿ ಬಂದಾರ. 8-8 ಸಾವಿರ ರೂಪಾಯಿ ಸೀರೆ ಬೇಕಂತ ಹೇಳ್ಕೇಸಿಂದ್ರ ಈಗ ಹಿಡ್ಕೊಂಡು ಕೂತಾರ್ರಿ. ಪಾಪ ಬಾವರಂತಕ ರೊಕ್ಕಿಲ್ಲ, ಉದ್ರಿ ತಗೋರಿ ಅಂತ ಹೇಳ್ಯಾರ ನಿಮ್ಮ ಅಂಗಡ್ಯಾಗ. ಅದಕ್ಕೆ ರೀ ನೀವು ಒಂದು ಕೆಲಸ ಮಾಡ್ರಿ ನೋಡ್ರಿ, ಒಳಗೆ ಬಂದು ಕೇಸಿಂದ್ರ 8-8 ಸಾವಿರ ರೂಪಾಯಿ ಸೀರೆ ನಾವು ಉದ್ರಿ ಕೊಡಲ್ಲ, ಬರೀ 400 ರೂಪಾಯಿ 500 ರೂಪಾಯಿ ಸೀರೆ ಅಟ್ಟ ಉದ್ರಿ ಕೊಡ್ತೀವಿ, ಒಂದು ಸೀರೆ ಅಟ್ಟ ನಾವು ಚಲೋ ಸೀರೆ ಉದ್ರಿ ಕೊಡ್ತೀವಿ ಅಂತ ಹೇಳ್ಬೇಕು ನೋಡ್ರಿ.
ಓಹೋ, ಹಂಗದನ್ರಿ ಕತಿ. ಹಾಂ ಹಾಂ, ಪಾಪ ಶಂಕರಪ್ಪ ಅವರು ಭಾಳ ಕಷ್ಟಪಡ್ತಾರ. ಇವ್ರ ತಂಗಿದವ್ರು ಯಾಕೆ ಹಿಂಗೆ ಮಾಡ್ತಾರ್ರಿ? ಹಾಂ.
ಅದ ರೀ, ಏನು ಮಾಡೋದು ಹೇಳ್ರಿ, ಎಷ್ಟು ಹೇಳಿದ್ರು ಕೇಳಂಗಿಲ್ಲ ಏನಿಲ್ಲ. ಈಗ ಮತ್ತೆ ನಾಳೆ ಪಂಚಮಿಗೆ ಸೀರೆ ಕೊಡ್ಸೋದ ಇರ್ತದಿಲ್ರಿ. ಅದ ಅವಾಗ ಕೊಡಿಸ್ತೀನಿ ಅಂದ್ರೆ ಎಲ್ಲಿ ಕೇಳಲ್ಲಾಗ್ಯಾರ್ರಿ, ಜಗಳ ತೆಗೆದು ಬಂದಾರ್ರಿ. ಅದಕ್ಕೆ ರೀ ನೀವ ಒಂದಿಟ್ಟು ಹಂಗೆ ಹೇಳ್ರಿ, ಅವಾಗ ತಾವ ಸುಮ್ಮ ಅಕ್ಕರ. ಹಾಂ.
ಏ ಆತ್ ತೋರಿ ಹೇಳೋಣಂತ. ಪಾಪ ಶಂಕರಪ್ಪ ಅವರು ನಮಗೂ ಮನಾರ್ ಸಹಾಯ ಮಾಡ್ಯಾರ. ಎಷ್ಟು ರಗಡ್ ರಗಡ್ ಇದು ಮಾಡ್ಯಾರ ಅವರು, ಮನಾರ್ ತ್ರಾಸದ ಅವರಿಗೂ. ಆತ್ ತೋರಿ, ನಮಗೇನೇನಿಲ್ರಿ, ನಮ್ಮ ಸೀರೆ ಹೋದ್ರೆ ನಮ್ಗೆ ಖುಷಿನೇ ಇರ್ತದ. ಹಂಗಂತೇಳಿ ನಮ್ಮ ಕಾಯಂ ಗಿರಾಕಿಗಳಿಗೆ ತ್ರಾಸ ಕೊಡೋದು ನಮಗೂ ಇಷ್ಟ ಇಲ್ರಿ. ನಡೀರಿ, ನಾ ಹೇಳ್ತೀನಿ ನಡೀರಿ.
ಆತ್ರಿ, ನಾ ಹೋಗಿರ್ತೀನಿ ರೀ, ನೀವು ಬರ್ರಿ.
ಅಯ್ಯ ಲಕ್ಷ್ಮಿ, ಮಾತಾಡ್ದನು? ಏನಂದ್ರ ಓನರ್ ಕೊಡ್ತಾರತ್ತನು? 4000 ರೂಪಾಯಿ ಕೊಟ್ರೆ ಎರಡೆರಡು ಸೀರೆ ತಗೋಬೇಕಂದಿವ ಅದಕ್ಕ.
ಅಯ್ಯ, 4000 ರೂಪಾಯಿಗೆ ಕೊಡಲ್ಲಂದ್ರವ ಅವರು, ಕಡೆಗೆ 6000 ರೂಪಾಯಿ ಮಾಡ್ತೀನಂದ್ರು. ಮತ್ತು ಮಾಡ್ರಿ ತಂದೀವಿ, ನೋಡಿ ಬರ್ತಾರ ತಡಿ ಅವ್ರ.
ಅಯ್ಯ ಹೌದನು, 4000 ರೂಪಾಯಿ ಮಾಡಿದ್ರ ಎರಡೆರಡು ತಗೋಬೇಕಂದಿದ್ದೆ, ಮತ್ತೆ 6000 ರೂಪಾಯಿ ಏನಾಕತ್ತಾನ? ಇರ್ಲಾಕ್ ಬಿಡು, ಒಂದ ತೋತಿ, ಮತ್ತೆ ಏನ್ ಮಾಡೋದೈತಿ? ನಮ್ಮ ಹಣೆ ಬರನ ಇಟ್ಟೆ ಐತಿ.
ಕಾಕು ಹಂಗೆ ಕತ್ತೀರಿ ಅಲ್ರಿ, ಈಗ ಒಂದು ಸೀರೆ ತೋರಿ, ನಾಳೆ ಪಂಚಮಿಗೆ ಒಂದು ತೋಕತ್ತಿರತ್ತಲ್ರಿ.
ಅಯ್ಯ ಅಯ್ಯವ, ನೀ ಸುಮ್ ಕುಂದ್ರು, ಎಲ್ಲಿ ಹೋದ್ರು ನಿಂಗೆ ಅದೊಂದು ಪೇಪರ್ ಕಾರ್ಡ್ ಹಾಕ್ತಾಳ. ಮತ್ತೆ ಪಂಚಮಿಗೆ ತಗೋ ಪಂಚಮಿಗೆ ತಗೋ, ಏನ್ ದೊಡ್ಡ ಬಾರಿ ಸೀರೆ ಕೊಡಿಸ್ತಿದಿ ಪಂಚಮಿಗೆ, 4 ಕನ್ನಡ ಸೀರೆ ಬಿಡು. ಅದಲ್ಲನು ಮತ್ತೆ, ಅಲ್ಲ ನಮ್ ಗಂಡದವರು ಫಾರಿನ್ ನಿಂತ ಸೀರೆ ತಂದು ಕೊಡ್ತಾರ, ಏನ್ ಇಲ್ಲೇ ಒಂದು 4000 ರೂಪಾಯಿ 5000 ರೂಪಾಯಿ ಸೀರೆ ಕೊಡಿಸ್ಲಕ್ಕ ಎಟ್ರ ಮಾತಾಡ್ತಾರ ನೋಡು, ಏನ್ ಬಾರಿ ದೊಡ್ಡ ಆಸ್ತಿ ಕೊಡಿಸ್ದಂಗ ಆತದ.
ಪಾರೆ ನೀನು ತಂದು ಕೊಡ್ತಾನೆ ನಿನ್ನ ಗಂಡ. ಬಾಜು ಸಂತ್ಯಾಗ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಮಾರ್ಲಕತ್ತಿದ್ ಗೊತ್ತಿಲ್ಲ ಮಾಡಾಳಿಕೆ ನನಗೆ. ಮಾಡ್ತೀನಿ ಅಲ್ಲಿ ಹಜಾರಿ ನಿನಗೆ ಯಾವಾಗ ಮಾಡ್ಬೇಕು ಹೋಗಿ ಮಾಡ್ತೀನಿ ತಡಿ ನಿನಗೆ. ಹಾಂ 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 ಹಾಂ, ಹೌದನ್ರಿ ರಾಜವಕ್ಕ, ನಿಮ್ಮ ಗಂಡ ಪಾರ ನಿನ್ ಸೀರೆ ತಂದು ಕೊಡ್ತಾನೇನ್ರಿ ನಿಮಗೆ? ಭಾರಿ ಆಯ್ತು ಬಿಡ್ರಿ. ಅಲ್ಲ, ನನಗೆ ಒಂದು ಸರ್ತಿನೂ ತೋರಿಸಿಲ್ಲ ರಾಜವಕ್ಕ, ಎಂತ ಸೀರೆ ತಂದು ಕೊಡ್ತಾನ ಏನು ಕತಿ? ನಾಳೆ ಬರ್ತೀನಿ ತೋರ್ಬಾ, ತೋರ್ಸಕತ್ತಿ. ಪಾರೆನಿಂದ ಎಟ್ಟೆಟ್ ಸೀರೆ ತಂದು ಕೊಟ್ಟಾರ ನಿಮ್ಮ ಮಾಲಕ್ರ ಹೇಳಿ ಒಂದಿಟ್ಟು ತೋರಿಸಾರ ನಮಗೂ, ನಾವು ನಮ್ಮ ಗಂಡದ್ರಿಗೆ ಹೇಳ್ತೀವಿ, ತಂದರ ಕೊಡ್ತಾರ. ಪಾರೆನಿಂದ ತಂದು ಕೊಡ್ಲಿಕ್ಕೂ ಕಡೆಗಿಲ್ಲೇ ಬಾಜು ಊರ್ಲಿ ಥರ ತಂದು ಕೊಡ್ಲಿ.
ಆತ್ ತಗೋ ಬಾ, ಅದಕ್ಕೇನೈತಿ ತೋರಿಸ್ತೀನಿ ಅಂತ. ನನ್ನ ಗಂಡ ಫಾರಿನ್ ಏನೇನ್ ಕಳ್ಸನ್ ಅಂತ ತೋರಿಸ್ತೀನಿ ಬಾ.
ಹಾಂ ಹಾಂ, ಬರ್ತೀನಿ ಬರ್ತೀನಿ, ನಾನು ಬರ್ಬೇಕು ಅನ್ನಕತ್ತೀನಿ, ಟೈಮ್ ಬರಲಿ ಅಂತ ಕಾಯಕತ್ತೀನಿ. ಬರ್ತೀನಿ ತೋರ್ಸಕತ್ತಿರತ್ತಿ, ಏಸು ಸೀರೆ ಕಳ್ಸ್ಯಾರ ನೋಡ್ತೀನಿ ಅಂತ, ಎಂತೆಂಥವು ಇರ್ತಾವ. ಯಾಕಂದ್ರೆ ಫಾರಿನಾಗ ಎಂಥ ಸೀರೆ ಇರ್ತಾವ ನಾವು ನೋಡಿಲ್ಲಲ್ಲ, ಅದಕ್ಕೆ ನೋಡೋಣಂತ. ಹಾಂ
ಏನಪ್ಪ ತಮ್ಮ, ಅಕ್ಕೋರ್ದೆಲ್ಲ ಬಿಲ್ ಆಯ್ತಾ? ಸೀರೆ ಎಷ್ಟು ಸೀರೆ ತೊಗೊಂಡ್ರು, ಎಷ್ಟು ಬಿಲ್ ಆಯ್ತು?
ಅರೆ ಮಾಲಕ್ರ, ಸೀರೆ ತೊಗೊಂಡಾರಿ ಅದ ಅವೇನ 8000 ರೂಪಾಯಿ ಸೀರೆ ಏನ ನಿಂಬಲ್ಲಿ ಬಾರ್ಗೇನಿಂಗ್ ಮಾಡ್ತೀನಿ ಅಂತಂದಿದ್ರು, ಅವು ಎಷ್ಟು ಸಾಕ್ಲಿ ಬಿಲ್ರಿ?
ಅದ ಒಂದು ಸೀರೆದು 2000 ರೂಪಾಯಿ ಅದ, ಅದು 2000 ರೂಪಾಯಿನೇ ಹಾಕು. ಅವು 8000 ರೂಪಾಯಿ ಸೀರೆ ಅವಲ್ಲ, ಅವು 4-4 ಸಾವಿರ ಅಲ್ಲ 6-6 ಸಾವಿರ ರೂಪಾಯಿ ಹಾಕು. ಹಾಂ, ಹಾಕಿ ಬಿಲ್ ಮಾಡಿ.
ಯವ್ವ ರಾಜಿ, ಸೀರೆ ತೊಗೊಂಡ್ವಲಿ ಅಂತೂ ಇಂತೂ ಕಡೆಗೂ 6-6 ಸಾವಿರ ರೂಪಾಯಿ ಸೀರೆ ತೊಗೊಂಡ್ವಲಿ ಇಬ್ರು. ಹ್ಞೂ ನೇವ, ಬಂದಿದ್ದಕ್ಕೂ ಚಲೋ ಆಯ್ತು ತಗೋ, ಬಂದಿದ್ದೀರಂದ್ರ ಎಲ್ಲಿ ಸಿಕ್ತಿದ್ದು ಸೀರೆ?
ಅಂದಂಗೆ ಅಕ್ಕೋರ, ಏನು ಫೋನ್ಪೇ ಮಾಡ್ತೀರಿ, ಏನು ಇದು ರೊಕ್ಕನೇ ಕೊಡ್ತೀರಿ?
ಅಯ್ಯ ಇಲ್ರಿ ಕುಲ್ಕರ್ಣ್ಯರ, ಅದೇ ನಮ್ಮ ಭಾವರೇನ ಫೋನ್ ಮಾಡಿ ಹೇಳಿರುತ್ತಲ್ರಿ ನಿಮಗೆ, ಇದು ಉದ್ರಿ ಹಚ್ಕೊಂತ್ರಿ ಕೊಡ್ತಾರತ್ರಿ, ಮುಂದಿನ ತಿಂಗಳು ಕೊಡ್ತೀನಿ ಅಂದಾರ್ರಿ. ಅದಕ್ಕೆ ಉದ್ರಿನ ಹಚ್ಕೋರಿ. ನಾವೇ ನಮೇಶ ಹೋಯ್ತೀವಲ್ರಿ ನಿಮ್ಮ ಅಂಗಡಿಗೆ.
ಅಯ್ಯೋ ಉದ್ರಿ ರೀ, ಅಲ್ರಿ ಅಕ್ಕೋರ, ಹೊಸ ಸೀರೆ ಉದ್ರಿನೇ ಕೊಡೋದ್ರಿ?
ಇಲ್ರಿ, ಅದ ರೀ ಅಣ್ಣವ್ರ, ಅದೇ ನಮ್ಮ ಮನೆಯವ್ರು ಹೇಳಿದ್ರು ಮತ್ತು ನಿಮ್ಮಂತಕ್ಕೆ ತಗೋ ತಂದಾರಿ, ಅದಕ್ಕೆ ರೀ.
ಹಂಗಲ್ರಿ ಅಕ್ಕೋರ, ಉದ್ರಿ ಕೊಡ್ತೀವಿ ಬಿಡ್ರಿ, ಇಲ್ಲ ಅಂತಿಲ್ರಿ. ಆದ್ರೆ 6,000 ರೂಪಾಯಿ 8,000 ರೂಪಾಯಿ ಸೀರೆ ಉದ್ರಿ ಕೊಡೋಕ್ಕಾಗಲ್ರಿ. ಬೇಕಂದ್ರೆ ಅದೇನು 2,000 ರೂಪಾಯಿ ಸೀರೆ ಅದಲ್ರಿ, ಅದೊಂದು ಕೊಡ್ತೀನಿ ರೀ. ಮತ್ತು ಇನ್ನೂ ಎರಡು ಬೇಕಂದ್ರೆ ನೋಡಿರಿ, ಪತ್ಲಾ ಗಿತ್ಲಾ ತೊಗೋರಿ, ಕೊಡ್ತೀನಂತ್ರಿ. 6,000 ರೂಪಾಯಿ ಸೀರೆ ಉದ್ರಿ ಕೊಡಲ್ರಿ ನಾವು, ಯಾಕಂದ್ರೆ ನಮ್ಮದು ಬಿಸ್ನೆಸ್ ನಡಿಬೇಕಲ್ರಿ. ಹಾಂ ರೀ, ನಾವು ಸೀರೆ ತರಿಸ್ಬೇಕು ರೀ, ಮತ್ತು ಎಲ್ಲ ಬೇಕಲ್ರಿ ನಮಗೂ.
ಅಂದ್ರೆ ಏನ್ರಿ ಕುಲ್ಕರ್ಣಿರ, ಇವು 6,000 ರೂಪಾಯಿ ಸೀರೆ ಉದ್ರಿ ಕೊಡಲ್ಲನ್ರಿ ನೀವು?
ಏ ಇಲ್ಲ ಇಲ್ರಿ ಅಕ್ಕೋರ, 6,000 ರೂಪಾಯಿ ಸೀರೆ ಎಲ್ಲ ನಾವು ಉದ್ರಿ ಕೊಡಲ್ರಿ. ಉದ್ರಿ ಏನಿದ್ರು ಪತ್ಲಾ ಕೊಡ್ತೀವಿ ರೀ. ಇವು ಕಾಟನ್ 300 ರೂಪಾಯಿ 400 ರೂಪಾಯಿ ಇಂಥ ಸೀರೆ ಏನದಂದ್ರೆ ಉದ್ರಿ ಕೊಡ್ತೀವಿ ರೀ ನಾವು. ರೇಷ್ಮೆ ಸೀರೆ ಅವೆಲ್ಲ ಕೊಡಲ್ರಿ ಉದ್ರಿ.
ಏ ಯವ್ವ, ಇದೇನ ರಾಜಿ? ಅಲ್ಲ, ಕೈ ಬಂತು ಬಾಯಿ ಬರ್ಲಿಲ್ಲಲ್ಲ. ಏನೋ ಇಲ್ಲ ಚಿ ದೊಡ್ಡ ಮನ್ಸು ಮಾಡಿ 6,000 ರೂಪಾಯಿ ಸೀರೆ ಕೊಡ್ಸಾಕತ್ತಿದ್ಲು. ಇವ ಅಂಗಡಿ ಅವ ಕೊಡಲ್ಲ ಅನ್ನಕತ್ತಾನಲ್ಲ, ಏನ್ ಮಾಡೋದ್ರಿ? ಅಯ್ಯ, ಕೊಡಲ್ಲ ಅಂದ್ರೆ ಮತ್ತೇನ್ ಮಾಡೋದೈತಿ? ಕೊಡಲ್ಲ ಅನ್ನಕತ್ತಾನಲ್ಲ ಮತ್ತೆ ಈಗ ಹೆಂಗೂ ಉದ್ರಿನೇ ತಗೋಬೇಕು ನಾವು. ಅಯ್ಯ ಅಣ್ಣವ್ರ, ಅಲ್ರಿ ನಮ್ಮ ಅಣ್ಣ ಕೂನಿದ್ದವನೇ ಅನ್ನಲ್ರಿ, ಹೆಂಗೂ ಕೊಡ್ತಾನಲ್ರಿ. ಉದ್ರಿ ಅಂದ್ರೆ ಏನೇನು ಪೂರಾ ಉದ್ರಿನೇ ಇರ್ತದೇನ್ರಿ? ಹೆಂಗೂ ಮುಂದಿನ ತಿಂಗಳು ಕೊಟ್ಟ ಕೊಡ್ತಾನ್ರಿ, ಕೊಡ್ರಲ್ಲ. ಇದೊಂದ್ಸಲ 6-6 ಸಾವಿರ ರೂಪಾಯಿ ಎರಡು ಸೀರೆ ತೊಳಕತ್ತೀವಿ, ಕೊಡ್ರಲ್ಲ.
ಹೌದ್ರಿ ಕುಲ್ಕರ್ಣ್ಯರ, ಏನೋ ನಮ್ಮ ಕಾಕಿದವ್ರಿಬ್ರು ಆಸೆ ಪಟ್ಟು ತೊಳಕತ್ತಾರ್ರಿ, ಕೊಡ್ರಿ ಮತ್ತೆ ಮುಂದಿನ ತಿಂಗಳು ಕೊಡ್ತಾರೆ ತೋರಿ.
ಹ್ಞೂ, ಅದ ಅಂತೀನಲ್ರಿ, ಇಷ್ಟ ಹೇಳತ್ತಿ ಕೊಡ್ರಲ್ಲ, ಹಂಗ್ಯಾಕ್ ಮಾಡ್ತೀರಿ?
ಏ ಇಲ್ಲ ಇಲ್ರಿ ಅಕ್ಕೋರ, ನೀವೇನಾರ ಅನ್ಕೋರಿ, ಏನು ಬೇಕಾದ ಅನ್ಕೋರಿ ನೀವು. 6,000 ರೂಪಾಯಿ ಸೀರೆ ನಾವು ಉದ್ರಿ ಕೊಡಲ್ರಿ. ನಾವು ಉದ್ರಿ ಕೊಡೋದು ಏನಿದ್ರು ಈ ಪತ್ಲಾ ಇವು ಕಾಟನು ಇಂಥ ಸೀರೆ ಉದ್ರಿ ಕೊಡ್ತೀವಿ ರೀ. ಏನ ಪರಿಚಯದವ್ರು ಇರತ್ತೆ ಕಿಸಿಂದ್ರ ಅದು 2,000 ರೂಪಾಯಿ ಸೀರೆ ಉದ್ರಿ ಕೊಡತ್ತೀನಿ ರೀ. ಅದು ಶಂಕರಣ್ಣವ್ರ ಮುಖ ನೋಡ್ಕೇಸಿಂದ್ರ ಕೊಡ್ಲತ್ತೀನಿ ರೀ ನಾಟ. ಮತ್ತಿನ್ ಬ್ಯಾರೆ ಕೊಡಲ್ಲ ನೋಡ್ರಿ. ಬೇಕಂದ್ರೆ ಪತ್ಲಾ ತೋರಿ ಕೊಡ್ತೀನಂತ್ರಿ.
ಅಯ್ಯ ಹಂಗಂತೀರಿ? ಅಯ್ಯ ಕಾಕಿ, ಏನು ಮಾಡಿದ್ರಿ ಇವಾಗ? ಅವ್ರು 6,000 ರೂಪಾಯಿ ಉದ್ರಿ ಕೊಡಲ್ಲ ಅನ್ನಕತ್ತಾರ. ನನಗೆ ನೋಡಿದ್ರೆ ನೀವು ಸೀರೆ ಕೊಡ್ಸ್ಬೇಕಂತ ಭಾಳ ಆಸೆ ಆಗಿತ್ತು. ಪಾಪ ನೀವು ಸೀರೆ ತೊಗೋಬೇಕಂತ ಭಾಳ ಆಸೆ ಪಟ್ಟಿದ್ರಿ ಅನ್ನಿಸ್ತದ. ಮತ್ತು ಹೆಂಗೆ ಮಾಡಿದ್ರಿ ಇವಾಗ? ಉದ್ರಿ ಅಂತಂದ್ರೆ ಅವರು ಪತ್ಲಾ ಕೊಡ್ತೀವಿ ಅನ್ನಕತ್ತಾರ. ಹೆಂಗ್ರಿ ಮತ್ತು ತೋತೀರಿ ಹೆಂಗ್ರಿ? 2,000 ರೂಪಾಯಿದು ಒಂದ ಕೊಡ್ತೀನಿ ಅಂದಾರ. ಮತ್ತು ಆಕಿಗೆ ಹೆಂಗೂ ಬೇಕಾ ಬೇಕ್ರಿ 2,000 ರೂಪಾಯಿದು. ಆಕಿಗಂತೂ ಪತ್ಲಾ ಉಡ್ಸ್ಲಕ್ಕಾಗಲ್ಲ ಈಗ. ಮತ್ತು ಆಕಿಗೆ ಒಂದು 2,000 ರೂಪಾಯಿ ತೊಗೊಳ ಮತ್ತೆ ನೋಡಿರಿ, ಇದೊಂದು ಸಲ ನೀವು ಪತ್ಲಾ ತೋರಿ, ಮತ್ತು ಮುಂದಿನ ಸಲ ರೊಕ್ಕ ಕೊಟ್ಟು ತೊಗೊಳೋದಿದ್ದಾಗ 6,000 ರೂಪಾಯಿ ಕೊಟ್ಕೆ ತೊಗೊಂಡ್ರೈತ್ರಿ. ಹೌದಿಲ್ರಿ?
ಅಯ್ಯ ಬೇಡ ಬಿಡ್ವಾ, ನಮ್ಗೇನ್ ಸೀರೆನೇ ಬೇಡ, ಹಂಗ ಬರ್ತೀವಿ ನಾವು ಇರ್ಲಾಕ್.
ಅಯ್ಯ ಹಂಗಂತೀರಿ?
ಏಯ್ ಗಿರ್ಜಿ, ನಿನಗೆ ಬೇಡ ಅಂದ್ರೆ ನೀ ಸುಮ್ ಕುಂದ್ರು, ನಾ ತೋತೀನಿ, ನಮ್ಮ ಪತ್ಲಾನೇ ಇರ್ಲಾಕ ತೋತೀನಿ. ಅಲ್ಲ, ಏನೋ ಅಂತಾರಲ್ಲ, ಅವು ಸೀರೆ ಸಿಗ್ಲಿಲ್ಲತ್ತೆ ಇವನು ಬಿಡಕ್ಕಾಕತ್ತೇನು? ಯಾವ್ದು ಸಿಗ್ತದ ಅದ್ ತಗೋಬೇಕು. ಬಂದಾಳ ಇಲ್ಲಿ ಹೇಳಾಕ. ಏ ಇಲ್ಲವಾ ಲಕ್ಷ್ಮಿ, ನನಗ ಎರಡು ಜೋಡಿ ಮೇಲೆ ಪತ್ಲ ತೋತೀನಿ, ಪತ್ಲ ಪ್ಯಾಕ್ ಮಾಡಿಸ್.
ಹೌದ್ರಿ, ಆತ್ ತೋರಿ. ಮತ್ತು ನಿಮಗ್ರಿ ಗಿರ್ಜಾವಕ್ಕ ಬ್ಯಾಡನ್ರಿ ನಿಮಗೆ?
ಅಯ್ಯ ಇನ್ನೇನ್ ಮಾಡೋದೈತಿ ಮತ್ತೆ, ಮಾಡ್ಸವ ತೋತೀನಂತ. ಎಂತದ ನೋಡು, ಏನೋ ಹೇಳ್ತಾರಲ್ಲ ಅದು, ದೇವ್ರ ವರ ಕೊಟ್ರು ಪೂಜಾರಿ ಕೊಡ್ಲಿಲ್ಲ, ಹಂಗಾಯ್ತು ನಮ್ಮ ಹಣೆ ಬರ. ಛೀ, ಎಲ್ಲಿ ಹೋದ್ರು ಬರೇ ಇದೇ ಇರ್ತದ. ಅಲ್ಲ, ಈ ಕುಲ್ಕಣಿಗೆ ಉದ್ರಿ ಕೊಟ್ರೆ ಏನಾತಿರ್ಬೇಕು? ಈ ನೀವು ಅಂಗಡಿಯನ್ನು ಮುನಿಗೆ ಹೋತಿರ್ಬೇಕನು? ಎಂತವನ ನೋಡು.
ಕಾಕು, ನೀವು ಭಾರಿ ಇರ್ಬಿಡ್ರಿ ಕಾಕು. ಹಾಂ, ನಾ ಏನೋ ಅನ್ಕೊಂಡಿದ್ದೀನಿ ರೀ ಕಾಕು, ಭಾರಿ ಮಾಡಿದ್ರು ಬಿಡ್ರಿ ಕಾಕು.
ಏ ಗಪ್ಪ ಗಪ್ಪ, ಮತ್ತೆ ಕೇಳಿಸ್ತಂದ್ರ ಇನ್ನು ಇಲ್ಲೇ ನಿಂದಿರ್ತಾರ ಮತ್ತೆ. ಸುಮ್ಮನಿರು, ಮನೆಗೆ ಹೋಗಿ ಮಾತಾಡಮ್ಮ ಬೆಲ್ಲ.
ಹ್ಞೂ, ಆತಾತೋರಿ.
ಅಣ್ಣೋರ, ಅವೆರಡು ಜೋಡಿ ಮೇಲೆ 400 ರೂಪಾಯಿ ಜೋಡಿ ಅವಲ್ರಿ ಪತ್ಲ, ಅವೆರಡು ಪತ್ಲ ಎರಡೆರಡು ಮಾಡ್ರಿ. ಇದು 2000 ರೂಪಾಯಿ ಏನದ ಹಸಿರು ಕಲರ್ ಅದೊಂದು ಪ್ಯಾಕ್ ಮಾಡ್ರಿ, ಕೊಡ್ರಿ. ಕುಲ್ಕಣ್ಣರ, ನಾವೇನು ಬರ್ತೀವಿ ರೀ. ಬಾವರ್ ಕೊಡ್ತೀನಿ ಅಂದಾರೆ ರೊಕ್ಕ. ಹಾಂ, ಕೊಡ್ಬೋದು, ಇನ್ನೊಂದು 10-15 ದಿನದಾಗ ಕೊಡ್ತಾರೆ. ಮತ್ತು ಅವ್ರು ಫೋನ್ ಮಾಡಿ ಹೇಳ್ಯಾರತ್ತಲ್ರಿ, ಅವ್ರು ಕೊಡ್ತಾರೆ. ನಾವೇನು ಹೋಗ್ತೀವಿ ರೀ.
ಆತ್ ತೋರಿ ಅಕ್ಕೋರ್, ಹೋಗಿ ಬರ್ರಿ. ಏನು ಬೇಜಾರು ಮಾಡ್ಕೋಬೇಡ್ರಿ ಮತ್ತೆ. ಹಾಂ, ಉದ್ರಿ ಕೊಟ್ಟಿಲ್ಲ ಅಂತ ಹೇಳಿ. ಯಾಕಂದ್ರೆ ನಿಮಗೂ ಗೊತ್ತೈತಲ್ರಿ ಮತ್ತೆ, ಬಟ್ಟೆ ವ್ಯಾಪಾರ ಮಾಡೋದು ಭಾಳ ಕಷ್ಟ ಐತ್ರಿ ಇವಾಗೆಲ್ಲ. ಬಿಸ್ನೆಸ್ ಲಾಸ್ನಾಗ ಅದ ರೀ. ಇಲ್ಲಾಂದ್ರೆ ಕೊಡ್ತಿದ್ವಿ ರೀ ನಾವು. ಹಾಂ ರೀ.
ಆತು ಆತ್ ತೋರಿ ಅನ್ನೋರು. ಅದ್ರಾಗ ಏನೈತ್ರಿ, ನಿಮ್ಮದು ಕಷ್ಟ ಮತ್ತು ನಾವು ತಿಳ್ಕೊಬೇಕಲ್ರಿ. ಆದ್ರೆ ಮುಂದಿನ ತಿಂಗಳ ಅಂತ ಸಿರಿ ಬಂದ್ರೆ ಇಡ್ರಿ. ಪಾಪ ನಮ್ಮ ಕಾಕಿದವರು ಬಹಳ ಆಸೆ ಪಟ್ಟಾರ್ರಿ. ಹಾಂ, ತೋತಾರೆ ಅವರು.
ಆತ್ ತೋರಿ, ಇಡ್ತೀನಂತ್ರಿ.
ಅದ ಮರಿಲಾರ್ದಂಗೆ ಇಡ್ರಿ. ಅವ್ರೇನು ಹಂತಿಂತವ್ರಲ್ರಿ ಅವರು, ಅವ್ರ ಗಂಡದವರೆಲ್ಲ ಪಾರಿನಾಗರ ರೀ ಅವರು. ಪಾರಿನಾಗಿನ ಸೀರೆ ತಂದು ಉಟ್ಕೋತಾರ್ರಿ ಅವರು. ಸುಮ್ಮ ನಿಮ್ಮ ಅಂಗಡಿಯಾಗಿಂದ ಒಂದು ಇರ್ಲಿ ಅಂತ ಬಂದಾರಿ ಪಾಪ. ಮತ್ತೆ ಇಡ್ರಿ.
ಅಲ್ಲ, ಈ ಲಚ್ಚ ಯಾಕ ಮಾತ್ ಮಾತಿಗೂ ನನ್ನ ಗಂಡ ಪಾರೆನ್ನು ಪಾರೆನ್ನು ಅನ್ನಕತ್ತಾನ ಅನ್ನಕತ್ತಾಳಿಕಿ? ನನಗೇನ ಡೌಟ್ ಹೊಂಟದಲ್ಲ. ಏ, ಅಲ್ಲೆಲ್ಲ ಮಣ್ಣಾಗ ಡೌಟ್ ಬರ್ತದ ಬಿಡು. ನಿನ್ನ ಗಂಡ ಎಲ್ಲ ತಕ್ಕೆ ಏನು ಗೊತ್ತೈತೇನು? ಹಂಗ ಮಾತಾಡ್ತಾಳಕಿ ಏನಾರ. ಇಲ್ಲ, ನೀ ಯಾಕೇನು ಹಗರ ತಿಳ್ಕೊಬೇಡಕಿ. ಆಕಿ ಏನ ಗೊತ್ತಾದಂಗೆ ಕಾಣಿಸ್ಲಾತದ ನನಗ. ಅದಕ್ಕೆ ಆಕಿ ಮಾತಿಗೊಮ್ಮೆ ನನ್ನ ಗಂಡನ ಫಾರೇನು ಫಾರೇನು ಅಂತ ಹೇಳಿ ಹೆಸರು ತೆಗಿಲಕತ್ತಾಳ. ಅಯ್ಯ ಬಿಡು, ಏನಾಕಿರ್ಲಾಕ್, ನಮಗತ್ರ ಸೀರೆ ಸಿಗ್ಲಿಲ್ಲಲ್ಲ. ಇವ ಎರಡು ಪತ್ಲ ತೊಗೊಂಡ್ಕೆ ಹೋಗಮ್ ನಡಿ ನಡಿ. ಹ್ಞೂ, ನಡೀರಿ ಅವ್ವ, ಆಯ್ತಲ್ಲ ಕೆಲಸ. ಹ್ಞೂ, ಆತ್ರಿ, ನಡ್ರಿ ಕಕ್ಕಿ, ಹೋಗಮ್ ನಡ್ರಿ.